ಇಂದಿನ ಮೊಬೈಲ್ ಮಾಯಾಜಾಲದಲ್ಲಿ ಮುಳುಗಿರುವ ಸಮಾಜಕ್ಕೆ ಕಲೆ, ನಾಟಕ ಇತ್ಯಾದಿಗಳ ಪರವೇ ಇಲ್ಲದಂತಾಗಿದೆ. ಕಳೆದು ಹೋಗುತ್ತಿರುವ ಕಲೆಯನ್ನ ನಮ್ಮ ಹಿರಿಯರು ಉಳಿಸಿಕೊಂಡು ಬೆಳೆಸಿಕೊಂಡು ಬರುತ್ತಿದ್ದಾರೆ. ಅದಕ್ಕೆ ನಿದರ್ಶನವೆಂಬಂತೆ ಕಲೆಯ ತವರೂರು Gadag ಸಾಕ್ಷಿಯಾಗಿದೆ. ಹೌದು, Gadag ಸಮೀಪದ ತಿಮ್ಮಾಪುರ ಗ್ರಾಮದಲ್ಲಿ ಶ್ರೀ ಮಾರುತೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಶ್ರೀ ಲಕ್ಷ್ಮೀನಾರಾಯಣ ಹಾಗೂ ಶ್ರೀ ಬೀರಲಿಂಗೇಶ್ವರ ಕಲಾವಿದರಿಂದ ಸಾಕುಮಗನ ಗೋಳಾಟ ಸುಂದರ ಸಾಮಾಜಿಕ ನಾಟಕವನ್ನ ಪ್ರದರ್ಶಿಸಿದರು. ಈ ನಾಟಕವನ್ನ ನಿಜಗುಣಯ್ಯ ಹಿರೇಮಠ ಅವರು ಜ್ಯೋತಿ ಬೆಳಗಿಸಿ ಉದ್ಘಾಟನೆಯನ್ನ ನಾಟಕ ಸಂಘದ ಮಾಲೀಕರಾದ ಯಮನೂರಪ್ಪ Gadag ಉದ್ಘಾಟಿಸಿದರು. ಮುಖ್ಯ ಅತಿಥಿಗಳಾದ ಜಂಬಣ್ಣ ಕಟಗಿ ಅವರು ಮಾತನಾಡಿ, ನಾಟಕ ಕಲೆಗಳು ಟಿವಿ ಮಾಧ್ಯಮಗಳಲ್ಲಿ ಪ್ರಸಾರವಾಗುವ ಧಾರಾವಾಹಿಗಳ ಹಾಗೂ ಮೊಬೈಲ್ ಬಳಕೆಯಿಂದ ನಾಟಕಗಳು ಕಣ್ಮರೆಯಾಗುತ್ತಿವೆ. ಗ್ರಾಮೀಣ ಪ್ರದೇಶಗಳಲ್ಲಿ ಮಾತ್ರ ಈ ಕಲೆ ಉಳಿದಿದೆ. ನಾಟಕಗಳು ನಮ್ಮ ನಿತ್ಯ ಜೀವನದಲ್ಲಿ ಬರುವ ಅಂಶಗಳನ್ನ ಒಳಗೊಂಡಿರ್ತವೆ. ಅದರಲ್ಲಿ ಬರುವಂತಹ ಒಳ್ಳೆಯ ವಿಷಯವನ್ನ ಮಾತ್ರ ನಾವು ಅನುಸರಿಸಬೇಕು ಎಂದು ಹೇಳಿದರು.
ಸೋಲು ಗೆಲುವು ನಮ್ಮ ಬದುಕಲ್ಲಿ ಜೊತೆಯಾಗಿದೆ.
ಈ ಸಂದರ್ಭದಲ್ಲಿ ಸಿಎಂ ಪದಕ ವಿಜೇತರಾದ Gadag ಗ್ರಾಮೀಣ ಪೊಲೀಸ್ ಠಾಣೆಯ ಪೊಲೀಸ್ ಸಿಬ್ಬಂದಿ ತಿಮ್ಮಾಪುರ ಗ್ರಾಮದ ಬಸವರಾಜ ಗೂಡ್ಲನೂರ ಅವರನ್ನ ಗ್ರಾಮಸ್ಥರು ಸನ್ಮಾನಿಸಿ ಗೌರವಿಸಿದರು. ಈ ಕಾರ್ಯಕ್ರಮದಲ್ಲಿ ರೈತ ಸಂಘದ Gadag ಜಿಲ್ಲಾ ಅಧ್ಯಕ್ಷ ಯಲ್ಲಪ್ಪ ಹೆಚ್ ಬಾಬರಿ, ಸತೀಶ್ ಜೋಗಿನ, ಅಜ್ಜಪ್ಪ ಜೋಗಿನ, ಸುರೇಶ್ ಮುಧೋಳ, ಪರಸಪ್ಪ ಹಳ್ಳಿಕೇರಿ, ಹನುಮೇಶ ಗಂಗಾರಾತ್ರಿ, ಈರಪ್ಪ ಕೊಪ್ಪದ, ಕರಿಯಪ್ಪ ಬಾಬರಿ, ರಮೇಶ ಜೋಗಿನ, ಸಿದ್ದಪ್ಪ ಮಾಯಾಮನ ರಿಟೆಕ್, ಸಿದ್ದಪ್ಪ ಮಾಯಾ ಮನವರ, ಗೋಳಪ್ಪ ಹಚ್ಚಪ್ಪನವರ, ಮಲ್ಲಪ್ಪ ಯತ್ನಟ್ಟಿ ಹಾಗೂ ನಾಟಕ ಸಂಘದ ಮಾಲೀಕರು, ಸಂಘದ ಹಿತೈಷಿಗಳು ಮತ್ತು ನೂರಾರು ಕಲಾ ಪ್ರೇಮಿಗಳು ಭಾಗವಹಿಸಿದ್ದರು. 9 Live News Gadag.